ನಮಸ್ಕಾರ ಸ್ನೇಹಿತರಿಗೆಲ್ಲ. ಇವತ್ತು ನಾವೊಬ್ಬರು ಯುವ ಆಯುರ್ವೇದ ತಜ್ಞರ ಬಳಿಗೆ ಹೋಗಿದ್ವಿ. ಕೂದಲು ಉದುರುವಿಕೆ, ಕೂದಲಿನ ಅಕಾಲ ನರೆತ, ತಲೆನೋವಿಗೆ ರಾಮಬಾಣ ಅನ್ನುವಂಥ ಒಂದು ಎಣ್ಣೆ ಕೊಟ್ಟಿದ್ದಾರೆ. ಹಾಗೆಯೇ ನಮಗೋಸ್ಕರ ಆ ಎಣ್ಣೆಯನ್ನು ಮನೆಯಲ್ಲಿಯೇ ಹೇಗೆ ತಯಾರಿಸಬಹುದು ಅನ್ನೋ ಬಗ್ಗೆ ಪ್ರಾತ್ಯಕ್ಷಿಕೆ ಕೂಡ ನೀಡಿದ್ದಾರೆ. ಬನ್ನಿ ನೋಡೋಣ. ಬೇಕಾದ ಸಾಮಗ್ರಿಗಳು ಈ ರೀತಿ ಇವೆ. ಚೆನ್ನಾಗಿ ಒಣಗಿದ 4 ಕೊಬ್ಬರಿ, 100 ಗ್ರಾಂ ಬಾದಾಮಿ, 100 ಗ್ರಾಂ ಎಳ್ಳು, 100 ಗ್ರಾಂ ಮೆಂತ್ಯ, 100 ಗ್ರಾಂ ನೆಲಗಡಲೆ, ಹಾಗೆಯೇ ಬೆಟ್ಟದ ನೆಲ್ಲಿ, ಅದು ಇಲ್ಲಾಂದರೆ ನಿಮಗೆ ಏನು ಮಾರ್ಕೆಟಲ್ಲಿ ಸಿಗ್ತದೆ, 100 ಗ್ರಾಂ ನೆಲ್ಲಿಕಾಯಿ, 100 ಗ್ರಾಂ ನೀರುಳ್ಳಿ, ಆಮೇಲೆ 4 ಗುಲಾಬಿ ಹೂವು, 10 ಸಂಪಿಗೆ ಹೂವು, 4 ದಾಸವಾಳ ಹೂವು. ಹಾಗೆಯೇ ಕೆಲವೊಂದು ಗಿಡಮೂಲಿಕೆಗಳು: ಪುದೀನ ಎಲೆ, ಗೋರಂಟಿ ಎಲೆ, ಬ್ರಾಹ್ಮಿ ಅಥವಾ ಒಂದೆಲಗದ ಎಲೆ, ಸಹದೇವಿ ಗಿಡದ ಬೇರು, ಬುವಿನಕೇರಿ, ಭೃಂಗರಾಜ, ಗರಿಕೆ, ದಾಸವಾಳ ಎಲೆ, ನುಗ್ಗೆಸೊಪ್ಪು, ಇವೆಲ್ಲ ತಲಾ 100 ಗ್ರಾಂ ಬೇಕಾಗ್ತದೆ. ಮೊದಲಿಗೆ ತೆಂಗಿನ ಮರದಿಂದ ತೆಂಗಿನಕಾಯಿ ತೆಗೀರಿ. ತೆಂಗಿನ ಮರ ಇಲ್ಲ ನಿಮ್ಮ ಮನೆಯಲ್ಲಿ ಮೊದಲೇ ತೆಗೆದಿದ್ದಿದ್ರೂ ನಡೀತದೆ. ಒಳ್ಳೆ ಒಣಗಿರಬೇಕು. ಕೊಬ್ಬರಿ ಇರುತ್ತಲ್ಲ, ನೀರು ಒಣಗಿದ್ದು, ಅದು ಇದ್ದರೆ ಒಳ್ಳೆಯದು. ಹೀಗೆ ನೋಡಿ, ಅದರದ್ದು ಸಿಪ್ಪೆ ತೆಗಿಬೇಕು ಮೊದಲು. ನೋಡಿ, ಹೀಗೆ ಅಲ್ಲಾಡಿಸುವಾಗ ಅದರ ಗಡ ಗಡ ಸೌಂಡ್ ಬರ್ತದೆ. ಈಗ ಅವರು ಭೃಂಗರಾಜದ ಗಿಡ ತೆಗೆದುಕೊಂಡು ಹೋಗಲು ಬಂದಿದ್ದಾರೆ. ಇಲ್ಲಿ ನೋಡಿ, ತೋರಿಸ್ತಾ ಇದ್ದಾರೆ ಭೃಂಗರಾಜದ ಗಿಡ. ಇದು ಸಹದೇವಿ ಗಿಡ ನೋಡಿ, ಇದನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಇದು ಒಂದೆಲಗ ಅಥವಾ ಬ್ರಾಹ್ಮಿ ಅಂತಾರೆ. ಇದರ ಬೇರು ಸಮೇತ ಕಿತ್ತುಕೊಳ್ಳುತ್ತಾ ಇದ್ದಾರೆ. ನೋಡಿ, ಇಲ್ಲಿ ಹರಿತಾ ಇರುವ ತೊರೆ ಪಕ್ಕ ಇನ್ನೊಂದಿಷ್ಟು ಒಂದೆಲಗ ಇದೆ, ಅಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ.
ಇದು ಸಂಪಿಗೆ ಗಿಡ. ಇಲ್ಲಿ ಸಂಪಿಗೆ ಹೂ ತೆಗೆದುಕೊಳ್ತಾ ಇದ್ದೇವೆ ಸ್ವಲ್ಪ, ಒಂದು 10ರಷ್ಟು ಬೇಕಂತ ಹೇಳಿದ್ವಲ್ಲ, ಅದು ಈ ಮರದಿಂದ ತೆಗೆದುಕೊಳ್ತಾ ಇದ್ದಾರೆ ಅವರು. ಇಲ್ಲಿ ನೋಡಿ ಸಂಪಿಗೆ ಹೂವು. ಹಾಗೆ ಹಿನ್ನೆಲೆಯಲ್ಲಿ ನೀವು ನವಿಲಿನ ಕೂಗು ಕೂಡ ಕೇಳಬಹುದು. ಇದು ನುಗ್ಗೆ ಸೊಪ್ಪಿನ ಮರ ನೋಡಿ, ಇಲ್ಲಿ ನುಗ್ಗೆ ಸೊಪ್ಪು ತೆಗಿತಾ ಇದ್ದೇವೆ. ಇದು ಕೆಂಪು ದಾಸವಾಳದ ಗಿಡ, ಇದರ ಎಲೆ ತೆಗೆದುಕೊಳ್ಳುತ್ತಾ ಇದ್ದಾರೆ. ಇದೇ ಗಿಡದಲ್ಲಿದ್ದ ದಾಸವಾಳ ಹೂವು ಕೂಡ ತೆಗೆದುಕೊಳ್ಳುತ್ತಾ ಇದ್ದಾರೆ. ಹಾಗೆ ಈಗ ಕರಿಬೇವು ತೆಗಿತಾ ಇದ್ದಾರೆ. ಆಗಲೇ ಅವರು ಕರಿಬೇವು ಬೇಕಂತ ಹೇಳಿರಲಿಲ್ಲ, ಆದ್ರೆ ಈಗ ಇಲ್ಲಿ ಕರ್ಕೊಂಡು ಬಂದು ಕರಿಬೇವು ತೆಗಿತಾ ಇದ್ದಾರೆ. ಇನ್ನು ಉಳಿದ ಗಿಡಮೂಲಿಕೆಗಳನ್ನು ಆಮೇಲೆ ತೆಗೆದುಕೊಳ್ತಾರಂತೆ. ಈಗ ಒಂದು ಒಲೆ ತಯಾರಿಸ್ತಿದ್ದಾರೆ ನೋಡಿ, ಕಲ್ಲಿಂದ ಎಷ್ಟು ಚಂದ ಮಾಡಿ ಒಲೆ ಮಾಡಿದ್ದಾರೆ. ಈಗ ಒಂದು ಕಬ್ಬಿಣದ ಕಡಾಯಿ ಇಟ್ಟಿದ್ದಾರೆ ಒಲೆ ಮೇಲೆ, ಹಾಗೆ ಬೆಂಕಿ ಕೂಡ ಉರಿಸ್ತಾ ಇದ್ದಾರೆ. ಒಣ ಕೊಬ್ಬರಿಯನ್ನು ತುರಿದು ಆ ಬಾಣಲೆಯಲ್ಲಿ ಹುರಿದಿದ್ದಾರೆ. ಅದರಿಂದ ಈಗ ಎಣ್ಣೆ ತೆಗಿಲಿಕ್ಕೆ ನೋಡಿ ಇವರ ವಿಧಾನ. ಇದು ಎಣ್ಣೆ ಅಂದರೆ ಪೂರ್ತಿ ಎಣ್ಣೆ ಅಲ್ಲ, ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಕೂಡ ಇರ್ತದೆ.
ಈಗ ಮೊದಲು ಹೇಳಿದ ಗಿಡ, ಸೊಪ್ಪು, ಎಲೆ, ಗಿಡಮೂಲಿಕೆಗಳನ್ನು ಒಂದೊಂದಾಗಿ ಅರಿತಾ ಇದ್ದಾರೆ ಅವರು. ಎಲ್ಲವನ್ನು ಅರೆದು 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 ಒಂದು ಪಾತ್ರೆಗೆ ಹಾಕ್ತಾ ಇದ್ದಾರೆ.
ನಾವು ಗಮನಿಸಿದಂತೆ ಇಲ್ಲಿ ಒಣಗಿದ ಪದಾರ್ಥಗಳೇನಿದೆ ಅದನ್ನು ಅರೆದವರು ಬೇರೆ ಪಾತ್ರೆಗೆ ಹಾಕ್ತಾ ಇದ್ದಾರೆ. ಹಾಗೆ ಹೂವು, ಗಿಡಮೂಲಿಕೆ ಇತ್ಯಾದಿಗಳಿಂದ ಏನು ರಸ ತಯಾರಿಸ್ತಿದ್ದಾರೆ ಅದನ್ನೊಂದು ಬೇರೆ ಪಾತ್ರೆಯಲ್ಲಿ ಹಾಕ್ತಾ ಇದ್ದಾರೆ. ನೀರುಳ್ಳಿ ಜಜ್ಜುತ್ತಾ ಇದ್ದಾರೆ, ಅದರ ರಸ ತೆಗಿತಾ ಇದ್ದಾರೆ. ಇದು ಭೃಂಗರಾಜ ಗಿಡ, ಅದು ಬೇರು ಮತ್ತು ಎಲೆ ಮತ್ತು ಕಾಂಡ ಎಲ್ಲ ಸೇರಿಸಿ ಜಜ್ಜುತ್ತಾ ಇದ್ದಾರೆ. ಆಗಲೇ ತೆಗೆದ ನುಗ್ಗೆ ಸೊಪ್ಪು ಅದನ್ನು ಕೂಡ ಜಜ್ಜುತ್ತಾ ಇದ್ದಾರೆ. ಇದು ಸಹದೇವಿ ಗಿಡ, ಇದರ ಬೇರು, ಎಲೆ, ಹೂವು ಎಲ್ಲ ಹಿಡ್ಕೊಂಡು ಜಜ್ಜುತ್ತಾ ಇದ್ದಾರೆ. ಆಗಲೇ ಏನು ತೆಂಗಿನಿಂದ ನೀರು ಮತ್ತು ಎಣ್ಣೆ ಏನು ಬೇರ್ಪಡಿಸಿದ್ವಿ ಅದನ್ನೀಗ ಕಾಯಿಸ್ತಾ ಇದ್ದಾರೆ ಅವರು. ಈಗ ಗಿಡಮೂಲಿಕೆಯ ರಸದ ಮಿಶ್ರಣವನ್ನು ಕೂಡ ಆ ತೆಂಗಿನ ಏನು ಎಣ್ಣೆ ಇದೆ ಅದಕ್ಕೆ ಹಾಕಿದ್ದಾರೆ. ಕಾಯಿಸಿ ಕಾಯಿಸಿ ನೋಡಿ ಈಗ ಎಣ್ಣೆ ಮತ್ತು ಗಿಡಮೂಲಿಕೆಯ ಪೇಸ್ಟ್ ತಯಾರಾಗಿದೆ. ಈಗ ಒಣಗಿದ್ದ ಬೀಜಗಳಿಂದ ಏನು ಪೇಸ್ಟ್ ಮಾಡಿದ್ರಲ್ಲ ಅದನ್ನು ಕೂಡ ಎಣ್ಣೆಗೆ ಹಾಕ್ತಾ ಇದ್ದಾರೆ. ನೋಡಿ, ಸುಮಾರು 20ಕ್ಕೂ ಹೆಚ್ಚು ವಸ್ತುಗಳು, ಗಿಡಮೂಲಿಕೆಗಳು ಸೇರಿ ಆಗಿರೋ ಮಿಶ್ರಣ ಈ ರೀತಿ ಇದೆ. ಎಣ್ಣೆ ನೋಡಿ ಬದಿಯಲ್ಲಿ ಅದು ಕಾಣ್ತಾ ಇದೆ ನಿಮಗೆ ತೇಲ್ತಾ ಇರೋದು.
ಆ ಮಿಶ್ರಣವನ್ನು ಒಂದು ಶುದ್ಧ ಬಟ್ಟೆಯಲ್ಲಿ ಸೋಸಿ ತೆಗೆದಿದ್ದಾರೆ. ಈಗ ನೋಡಿ, ಒಂದು ದ್ರಾವಣ ಸಿಕ್ಕಿದೆ, ಅದನ್ನು ಕೂಡ ಬೇಯಿಸಬೇಕು. ಹೀಗೆ ಎರಡನೇ ಹಂತದಲ್ಲಿ ಆ ಎಣ್ಣೆಯನ್ನು ಕಾಯಿಸೋದ್ರಿಂದ ಅದರಲ್ಲಿರುವ ನೀರಿನ ಅಂಶ ಸಂಪೂರ್ಣವಾಗಿ ಆವಿಯಾಗ್ತದೆ ಮತ್ತು ಪರಿಶುದ್ಧ ಎಣ್ಣೆ ಸಿಗ್ತದೆ. ಅವರು ಹೇಳುವ ಪ್ರಕಾರ 28 ದಿನಗಳ ಕಾಲ ತಲೆಗೆ ಪ್ರತಿನಿತ್ಯ ಬಳಕೆ ಮಾಡಿದರೆ ನಿಮ್ಮ ಕೂದಲು ಉದುರುವಿಕೆ, ತಲೆನೋವು, ತಲೆ ಹೊಟ್ಟು ಇವೆಲ್ಲ ಕಡಿಮೆ ಆಗ್ತದಂತೆ. ನೋಡುವ, ಬಳಸಿ ಆದಮೇಲೆ ನಾವು ಹೇಳ್ತೇವೆ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಬಹುದು. ಎಲ್ರಿಗೂ ಧನ್ಯವಾದಗಳು.